ಏನ್ರೋ ನಿಮ್ narendramodi ನೇರವಾಗಿ ಯುದ್ಧವನ್ನ ಮಾಡಿಸಿ ಪ್ರತೀಕಾರವನ್ನ ತೆಗೆದುಕೊಳ್ತಾ ಇಲ್ಲ. ಇನ್ನ ನಿಮ್ಮವರು ಪ್ರತಿದಿನ ಡೈಲಾಗ್ಗಳನ್ನ ಹೊಡೆಯುತ್ತಾ ದೇಶದ ಒಳಗಡೆ ಮಾತ್ರ ಕಾರ್ಯಾಚರಣೆಗಳನ್ನ ನಡೆಸುತ್ತಾ ಆ ಕಾರ್ಯಾಚರಣೆಗಳನ್ನೇ ದೊಡ್ಡದಾಗಿ ತೋರಿಸ್ಕೊಳ್ತಾ ಇದ್ದೀರಾ. ಅತ್ತ ನೋಡಿದ್ರೆ ಪ್ರತಿದಿನ ಪಾಕಿಸ್ತಾನದ ಕಡೆಯಿಂದ ಫೈರಿಂಗ್ ಆಗ್ತಾ ಇದೆ. ಪಾಕಿಸ್ತಾನದ ಪ್ರಧಾನಮಂತ್ರಿ ನೋಡಿದ್ರೆ ಬಾಯಿಗೆ ಬಂದಾಗೆಲ್ಲ ಹೇಳಿಕೆಗಳನ್ನೆಲ್ಲ ನೀಡ್ತಾ ಇದ್ದಾನೆ. ಯಾಕೆ ನಿಮ್ಮ ಮೋದಿಯ ಕೈಯಲ್ಲಿ ಸೇನೆಯನ್ನ ನೇರವಾಗಿ ಒಳಗೆ ನುಗ್ಗಿಸಿ ಯುದ್ಧವನ್ನ ಮಾಡಿಸುವಂತಹ ಧೈರ್ಯ ತಾಕತ್ತು ಯಾವುದೂ ಇಲ್ವಾ ಅಂತ narendramodiಯವರನ್ನ ಇಂದಿರಾ ಗಾಂಧಿಯವರೊಂದಿಗೆ ಹೋಲಿಕೆ ಮಾಡುತ್ತಾ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಹಾಗೆ ಟೀಕೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ narendramodiಯವರ ವಿರೋಧಿಗಳು. ಒಂದು ಯುದ್ಧ ಅಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವುಗಳೆಲ್ಲ, ಏನಂತ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನನ್ಗಂತೂ ಅರ್ಥವಾಗ್ತಾ ಇಲ್ಲ. ಏ ಅಲ್ಲಿ ಬೆಳಗ್ಗೆ ಕ್ರಿಕೆಟ್ ಮ್ಯಾಚ್ ಇದೆಯಂತೆ, ಅಲ್ಲಿ ಒಂದು ಕಬಡ್ಡಿ ಮ್ಯಾಚ್ ಇದೆಯಂತೆ, ಅಥವಾ ಯಾವ್ದೋ ಒಂದು ವಾಲಿಬಾಲ್ ಮ್ಯಾಚ್ ಇದೆಯಂತೆ, ಹೋಗೋಣ ಅಂತ ತಿಳಿದು ರಾತ್ರಿ ಒಂದು ಸ್ವಲ್ಪ ತಯಾರಿಯನ್ನ ಮಾಡ್ಕೊಂಡು ಬೆಳಗ್ಗೆ ಎದ್ದು ಕಿಟ್ ಒಳಗಡೆ ಬ್ಯಾಟು ಬಾಲು ಆ ವಿಕೆಟು ಎಲ್ಲ ತುಂಬಿಕೊಂಡು ಅಲ್ಲೆಲ್ಲ ಹೋಗ್ಬಿಟ್ಟು ಕ್ರಿಕೆಟ್ ಮ್ಯಾಚ್ ಆಡ್ಕೊಂಡ್ ಬಂದಂಗ ಅಥವಾ ಕಬಡ್ಡಿ ಮ್ಯಾಚ್ ಆಡ್ಕೊಂಡ್ ಬಂದಂಗ. ಮೊದ್ಲು ಒಂದು ಯುದ್ಧ ಅಂದ್ರೆ ಏನು ಅಂತ ಅಂದ್ಬಿಟ್ಟು ಸರಿಯಾಗಿ ತಿಳ್ಕೊಳ್ಳಿ ಮೋದಿಯವರ ವಿರೋಧಿಗಳು. ಇತ್ತ ಬಂತು ಅಂದ್ರೆ ನಮ್ಮ ಸುದ್ದಿ ಮಾಧ್ಯಮಗಳು, ನಮ್ಮ ಕೆಲವೊಂದಷ್ಟು ಸುದ್ದಿ ಮಾಧ್ಯಮಗಳು ಹಿರಿಯ ಸೇನಾಧಿಕಾರಿಗಳನ್ನ ಕರೆಸಿ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ನಮ್ಮಲ್ಲಿ ಒಂದು ಸುದ್ದಿ ಮಾಧ್ಯಮ ಇದೆ, ಅದು ಬಾಯಿ ಬಡಕೆಯ ಸುದ್ದಿ ಮಾಧ್ಯಮ. ಆ ಬಾಯಿ ಬಡಕೆಯ ಸುದ್ದಿ ಮಾಧ್ಯಮದಲ್ಲಿ ಕೇಳುತ್ತಿರುವಂತಹ ಪ್ರಶ್ನೆಗಳು ಅದ್ ಯಾವ ರೀತಿಯಾಗಿದ್ದಾವೆ ಅಂತಂದ್ರೆ, ಏನ್ರಿ ಘಟನೆ ನಡೆದು ಇಷ್ಟು ದಿನ ಆಯ್ತು, ಏನ್ರಿ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಾ, ಯಾವತ್ರಿ ಪ್ರತೀಕಾರವನ್ನ ತೆಗೆದುಕೊಳ್ಳೋದು, ಇನ್ನು ಎಷ್ಟು ದಿನ ಬೇಕ್ರಿ ಪ್ರತೀಕಾರವನ್ನ ತೆಗೆದುಕೊಳ್ಳೋದಕ್ಕೆ? ಕೇವಲ ನದಿಯ ನೀರನ್ನ ನಿರ್ಬಂಧಿಸ್ಬಿಟ್ರೆ ಸಾಕ, ವೀಸಾವನ್ನ ನಿರ್ಬಂಧಿಸ್ಬಿಟ್ರೆ ಸಾಕ, ಇಷ್ಟು ಸಾಕ ಪ್ರತೀಕಾರವನ್ನ ತೆಗೆದುಕೊಳ್ಳೋದಕ್ಕೆ? ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಅಕ್ಕ, ಏತಕ್ಕಾಗಿ ಹಿರಿಯ ಸೇನಾಧಿಕಾರಿಗಳೇನೆ ನಿಮ್ಮ ಹತ್ರ ಬಂದು, ನಿಮ್ಮ ಆಫೀಸ್ಗೆ ಬಂದು ಈ ರೀತಿಯಾದಂತಹ ನಾವು ಬ್ಲೂ ಪ್ರಿಂಟ್ನೆಲ್ಲ ಮಾಡ್ಕೊಂಡಿದೀವಿ ಅಂದ್ರೆ ಏನು ನೀಲಿ ನಕ್ಷೆಯನ್ನೆಲ್ಲ ನಾವು ಮಾಡ್ಕೊಂಡಿದೀವಿ, ಅವತ್ತಿನ ದಿನ ಅಲ್ಲಿ ದಾಳಿಯನ್ನ ನಡೆಸ್ತೀವಿ, ಅಷ್ಟು ಗಂಟೆಗೆ ಅಷ್ಟು ಸಮಯಕ್ಕೆ ನಾವು ದಾಳಿಯನ್ನ ನಡೆಸ್ತೀವಿ, ಇಷ್ಟೇ ಸೆಕೆಂಡಿಗೆ ದಾಳಿಯನ್ನ ನಡೆಸ್ತೀವಿ ಅನ್ನುವಂತಹ ಸಂಪೂರ್ಣವಾದಂತಹ ಏನು ರಣತಂತ್ರಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ, ಎಲ್ಲ ರಣತಂತ್ರದ ಮಾಹಿತಿಗಳನ್ನೆಲ್ಲ ತಂದ್ಬಿಟ್ಟು ನಿಮ್ಮ ಆಫೀಸಿಗೆ ಕೊಟ್ಬಿಡ್ತಾರೆ. ನೀನು ನಿನ್ ಆಫೀಸ್ ಒಳಗಡೆ ಕೂತ್ಕೊಂಡು ನಿನ್ ಡೆಸ್ಕ್ ಅಲ್ಲಿ ಬಾಯಿ ಬಂದಾಗ ಬಡ್ಕೊಳ್ತಾ ಇರು. ನೀವೆಲ್ಲಾ ಸುದ್ದಿ ಮಾಧ್ಯಮದವರು, ಅಷ್ಟೊಂದೆಲ್ಲ ಏತಕ್ಕಾಗಕ್ಕ, ನೀನು ನೇರವಾಗಿ ಹೋಗ್ಬಿಡು ವಾರ್ ಝೋನ್ಗೆ, ಹೋಗ್ಬಿಟ್ಟು ಅಲ್ಲೇ ಬಾಯಿ ಬಡ್ಕೊಂಬಿಡು. ಅಯ್ಯೋ ಅದೇನಂತ ಹೇಳ್ತಿರೋ ಜನಗಳಿಗೆ, ಅದ್ ಯಾವ ರೀತಿಯಾಗಿ ತಿಳಿಸ್ತಿರೋ? ಒಂದು ಯುದ್ಧ ಅಂತಂದ್ರೆ ಆ ಯುದ್ಧಕ್ಕೆ ತಯಾರಿಯನ್ನ ಬೇಸಿಕ್ ಲೆವೆಲ್ ಇಂದ ತಯಾರಿಯನ್ನ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮಲ್ಲಿ ತುಂಬಾ ತುಂಬಾ ವಿಡಿಯೋಗಳು ಸಿಗ್ತವೆ, ತುಂಬಾ ತುಂಬಾ ಡಾಕ್ಯುಮೆಂಟ್ರಿಗಳಿದಾವೆ.
ಎನ್ ಜಿ ಸಿ ಆಗಿರ್ಬೋದು, ಡಿಸ್ಕವರಿ ಆಗಿರ್ಬೋದು, ಯೂಟ್ಯೂಬ್ ನಲ್ಲೇ ತುಂಬಾ ತುಂಬಾ ಡಾಕ್ಯುಮೆಂಟ್ರಿಗಳು ಸಿಗ್ತವೆ. ಒಂದು ಯುದ್ಧ ಅಂತ ಅಂದ್ರೆ ಯಾವ ರೀತಿಯಾಗಿ ಬೇಸಿಕ್ ಲೆವೆಲ್ ನಿಂದ ತಯಾರಿಯನ್ನ ಮಾಡ್ಕೊಳ್ಬೇಕು, ಯಾವ ಯಾವ ರೀತಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ದಯಮಾಡಿ ಅಂತಹ ವಿಡಿಯೋಗಳನ್ನ ನೋಡಿ. ಈ ರೀತಿಯಾದಂತಹ ಸುದ್ದಿ ಮಾಧ್ಯಮಗಳು ಹೇಳ್ತಾರ, ಆ ರೀತಿಯಾದಂತಹ ವಿಡಿಯೋಗಳು ನೋಡೋದಕ್ಕೆ ಹೋಗ್ಬೇಡಿ. ಅಂತಹ ರಷ್ಯಾ ಯುಕ್ರೇನ್ ಮೇಲೆ ದಾಳಿಯನ್ನ ಮಾಡೋದಕ್ಕಿಂತ ಮುಂಚೆ ಆರು ತಿಂಗಳು ಮುಂಚೆನೆ ತಯಾರಿಯನ್ನ ಮಾಡ್ಕೊಂಡಿತ್ತಂತೆ. ಇನ್ನ ಇಸ್ರೇಲ್ ವಿಚಾರ ಬಂತು ಅಂದ್ರೆ, ಅವರು ಇಸ್ರೇಲ್ನವರು ದಾಳಿಯನ್ನ ನಡೆಸಿದಂತಹದ್ದು ಗಾಜಾ ಮೇಲೆ. ಅದು ಯುದ್ಧ ಅಂತ ಯಾರು ದಯವಿಟ್ಟು ಹೇಳೋದಕ್ಕೆ ಹೋಗ್ಬೇಡಿ, ಅದೊಂದು ಕಾರ್ಯಾಚರಣೆ. ಏಕೆ ಅಂತಂದ್ರೆ ಅವ್ರ ಹಮಾಸ್ ಹತ್ರ ಏನಿದೆ ಅಂತ ಅನ್ಬಿಟ್ಟು, ಏನ್ ಫೈಟರ್ ಜೆಟ್ಗಳಿದ್ಯಾ, ವಾರ್ಶಿಪ್ ಇದೆಯಾ, ಏನಿದೆ ಅಂತ ಅನ್ಬಿಟ್ಟು ಇನ್ನ ತಗೊಳ್ತು ಅಂತಾರೆ. ಅದ್ ಗಾಜಾ ಬಾರ್ಡರ್ ಏನ್ ಏನ್ ಇಂಟರ್ನ್ಯಾಷನಲ್ ಬಾರ್ಡರ್ ಲೆವೆಲ್ಗೆ ತೆಗೆದುಕೊ ತೆಗೆದುಕೊಳ್ಳೋದಕ್ಕಾಗುತ್ತಾ? ದಯಮಾಡಿ ಅವುಗಳನ್ನೆಲ್ಲ ಅರ್ಥವನ್ನ ಮಾಡ್ಕೊಳ್ಳಿ. ಇನ್ನ ನಮ್ಮ ಜನಸಾಮಾನ್ಯರ ವಿಚಾರ ಬಂತು ಅಂದ್ರೆ, ನಮ್ಮ ಜನಸಾಮಾನ್ಯರಿಗೆ ಒಂದು ಆಕ್ಷನ್ ಸಿನಿಮಾ ನೋಡ್ದ ಹಾಗೆ ಒಂದು ಆಕ್ಷನ್ ಸಿನಿಮಾ ನೋಡ್ಬೇಕು. ಏನಾದ್ರು ಒಂದು ಘಟನೆ ಸಂಭವಿಸ್ತಾ ಅದಕ್ಕೆ ಪ್ರತಿಕ್ರಿಯೆ ನಾಳೆ ಬೆಳಗ್ಗೆ ಸಿಕ್ಬಿಡ್ಬೇಕು, ಆ ರೀತಿಯಾದಂತಹ ಮನಸ್ಥಿತಿ. ಒಂದು ಮಾತನ್ನ ಹೇಳ್ತೀನಿ ಕೇಳಿ, ಉಕ್ರೇನು ಯಾವುದೇ ಕಾರಣಕ್ಕೂ ರಷ್ಯಾ ಮೇಲೆ ಯುದ್ಧವನ್ನ ಮಾಡಿ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನ ಹಮಾಸ್ನವರು ಯಾವುದೇ ಕಾರಣಕ್ಕೂ ಇಸ್ರೇಲ್ ಮೇಲೆ ಯುದ್ಧವನ್ನ ಮಾಡಿ ಅವರು ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಾಗೇನೆ ಈ ಪಾಕಿಸ್ತಾನದವರು ಅಷ್ಟೇನೆ ಭಾರತದ ಮೇಲೆ ಯುದ್ಧವನ್ನ ಮಾಡಿ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿಯಾದಂತಹ ಯುದ್ಧಗಳೆಲ್ಲ ಯಾವ ರೀತಿಯಾಗಿ ಗೊತ್ತಾ, ಈ ಪಾಕಿಸ್ತಾನ ಮಾಡ್ಕೊಳ್ತಾ ಇರುವಂತಹದ್ದು, ಹಾಗೆ ಈ ಹಮಾಸ್ ಮಾಡಿಕೊಂಡಿದ್ದಂತಹದ್ದು, ಯುಕ್ರೇನ್ ಮಾಡಿಕೊಂಡಂತಹದ್ದು, ಇವೆಲ್ಲ ತಮ್ಮನ್ನ ತಾವೇ ಸರ್ವನಾಶ ಮಾಡಿಕೊಳ್ತಾ ಇರುವಂತಹದ್ದು. ಇವಾಗ ನಮ್ ದೇಶಕ್ಕಂತೂ ಅವ್ರ ದೇಶ ಕಾಯ್ಬೇಕು, ಇವ್ರ ದೇಶ ಕಾಯ್ಬೇಕು, ಈ ರೀತಿಯಾದಂತಹ ಅವಶ್ಯಕತೆಗಳಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಗೆ ಸಂಪೂರ್ಣವಾದಂತಹ ಬೆಂಬಲ ದೊರೆತಿದೆ. ಇದರ ಜೊತೆಗೆ ನಮ್ಮ ನರೇಂದ್ರ ಮೋದಿ ಅವರ ಮೇಲೆ ನಮ್ಗೆಲ್ಲ ನಂಬಿಕೆ ಇದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸೇನೆಯ ಮೇಲೆ ನಮ್ಗೆಲ್ಲರಿಗೂ ತುಂಬಾ ತುಂಬಾ ನಂಬಿಕೆ ಅನ್ನೋದಿದೆ. ಕಾಯೋಣ, ಒಂದೆರಡು ದಿನಗಳಾಗುತ್ತೆ, ಒಂದ್ ವಾರ ಆಗ್ಬೋದು, ಹದಿನೈದು ದಿನ ಆಗ್ಬೋದು. ಈ ಬಾರಿ ಅಂತೂ ನಾವೆಲ್ಲ ನೋಡ್ತಾ ಇರೋ ರೀತಿಯಾಗಿ ನೋಡ್ತಾ ಇರೋ ನೋಡಿದ್ರೆ ಸರಿಯಾದಂತಹ ಪ್ರತೀಕಾರವನ್ನೇ ತೆಗೆದುಕೊಳ್ತಾರೆ. ಎಲ್ಲಿ ಸರಿಯಾಗಿ ಪಾಠವನ್ನ ಕಲಿಸ್ಬೇಕೋ ನಿಜವಾಗ್ಲೂ ಖಂಡಿತವಾಗಿಯೂ ಕೇಂದ್ರ ಸರ್ಕಾರ ಕಲ್ಸೇ ಕಲಿಸ್ತಾರೆ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.